ಮೂಡ ಕೇಸು ವಿಚಾರದಲ್ಲಿ ಸಿಎಂ ಬೆನ್ನಿಗೆ ನಿಂತ ಶಾಸಕರು, ನಿಮ್ಮೊಂದಿಗೆ ನಾವಿದ್ದೇವೆ, ಎದೆಗುಂದಬೇಡಿ. ಸಿಪಿಎಲ್ ಸಭೆಯಲ್ಲಿ ಸಿಎಲ್ಪಿ ಸಭೆಯಲ್ಲಿ ಸಿಎಂಗೆ ಒಕ್ಕೂರಲ ಬೆಂಬಲ. ರಾಜ್ಯಪಾಲರು ಕಾನೂನು ಪ್ರಕಾರ ನಡೆದುಕೊಳ್ಳಲಿ, ದೆಹಲಿಗೆ ತೆರಳುತ್ತಿದ್ದೇವೆ, ವರಿಷ್ಠರ ಜೊತೆ ಮಾತನಾಡ್ತೀವಿ. ಶಾಸಕಾಂಗ ಸಭೆಯಾದ ಬಳಿಕ ಡಿಕೆಶಿ ಹೇಳಿಕೆ. ಮೂಡ ವಿಚಾರ ಬೇರೆಡೆ ಸೆಳೆಯಲು ಹುನ್ನಾರ, ಕುರ್ಚಿ ಉಳಿಸಿಕೊಳ್ಳಲು ಜನರ ದಾರಿ ತಪ್ಪಿಸುತ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಎಚ್ಡಿಕೆ ವಾಗ್ದಾಳಿ. ಡಿಕೆ ಶಿವಕುಮಾರ್ಗೆ ಅಕ್ರಮ ಹಣ ಗಳಿಕೆ ಸಂಕಷ್ಟ, ಲೋಕಾಯುಕ್ತರು ಸಿಬಿಐಗಿಂತ ಹೆಚ್ಚು ಹಿಂಸೆ ಕೊಡ್ತಿದ್ದಾರೆ. ವಿಚಾರಣೆ ಬಳಿಕ ಡಿಕೆಶಿ ಹೊಸ ಬಾಂಬ್. ವಾಲ್ಮೀಕಿ ನಿಗಮದ ಅಧ್ಯಕ್ಷ ಚಂದ್ರಶೇಖರ್ ಆತ್ಮಹತ್ಯೆ ಕೇಸ್, ಸುಸೈಡ್ಗೆ ನಿಗಮದ ವ್ಯವಸ್ಥಾಪಕ ಪದ್ಮನಾಭ ಕಾರಣ, ಸಿಐಡಿ ತಂಡದಿಂದ ಚಾರ್ಜ್ ಶೀಟ್ ಸಲ್ಲಿಕೆ.